ವಾರದ ವಿಜ್ಞಾನ ಪ್ರಯೋಗದಲ್ಲಿ ಮಾನವನಲ್ಲಿ ಜೀರ್ಣಕ್ರಿಯೆ, ಆ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಆಹಾರ ಎಲ್ಲಿಂದ ಜೀರ್ಣಕ್ರಿಯೆಯನ್ನ ಶುರು ಮಾಡುತ್ತೆ, ಅದು ಯಾವ್ಯಾವ ಘಟಕಗಳು ಎಲ್ಲೆಲ್ಲಿ ಜೀರ್ಣ ಆಗುತ್ತೆ ಅನ್ನೋದನ್ನ ಇವತ್ತು ನಾವು ಒಂದು ಪ್ರಯೋಗ ಮಾಡೋದ್ರ ಮೂಲಕ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಜೀರ್ಣಕ್ರಿಯೆ ಎಲ್ಲಿ ಶುರುವಾಗುತ್ತೆ? ಬಾಯಲ್ಲಿ. ಯಾವ ಯಾವ ಅಂಗಗಳಿದೆ? ರುಚಿ, ಹಲ್ಲುಗಳು, ನಾಲಿಗೆ, ಕಿರುನಾಲಿಗೆ, ಚಿಬುಟುಗಳು ಅಲ್ವಾ? ಆ ನಾಲಿಗೆಯಲ್ಲಿ ಉಂಟಾಗ್ತಕ್ಕಂತಹ ಇರುವಂತಹ ಆ ಇದನ್ನ ಏನಂತ ಕರಿತೀವಿ ನಾವು? ಟೇಸ್ಟ್ ಬಡ್ಸ್ ಅಥವಾ ರುಚಿ ಮೊಗ್ಗುಗಳು ಅಲ್ವಾ? ಹಾಗಾಗಿ ಮೊದಲು ಆಹಾರ ಜೀರ್ಣಕ್ರಿಯೆ ಶುರು ಆಗದೆ ಬಾಯಿ. ಬಾಯಿಯಲ್ಲಿ ಒಂದು ರಸ ಉತ್ಪತ್ತಿ ಆಗುತ್ತೆ, ಅದನ್ನ ನಾವೇನಂತ ಕರಿತೀವಿ? ಈಗ ನಾನ್ ಯಾಕಪ್ಪ ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇ ಹೇಳಿದ್ರಿ ಬಾಯಿಯಲ್ಲಿ ಆಹಾರ ಜೀರ್ಣಕ್ರಿಯೆ ಮೊದಲು ಶುರುವಾಗುತ್ತೆ. ಹಾಗಾದರೆ ಆಹಾರದ ಯಾವ ಘಟಕವನ್ನ ಬಾಯಿಯಲ್ಲಿ ಜೀರ್ಣ ಮಾಡ್ಕೊಳ್ಳುತ್ತೆ? ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟ್. ಈಗ ಯಾವ ದ್ರಾವಣ ಬಳಸ್ತೀವಿ ನಾವು?
ಪಿಷ್ಟ ಪರೀಕ್ಷೆಗೆ ಯಾವ
ಅಯೋಡಿನ್. ಇವಾಗ ನೋಡಿ, ನಾನು ಇಲ್ಲಿಗೆ ಹಾಕ್ತಾ ಇರೋದು ಅನ್ನ, ಮತ್ತೆ ಈ ಬಟ್ಲಲ್ಲಿರೋ ಅನ್ನವನ್ನ ನಾನು ಬಾಯಲ್ಲಿ ಜಗಿದು ಚೆನ್ನಾಗಿ ಅದನ್ನ ಅಗ್ದು ಹಾಕಿರೋದು ಅನ್ನ. ಈಗ ಈ ಅಯೋಡಿನ್ ದ್ರಾವಣವನ್ನ ನಾನು ಈ ಅನ್ನಕ್ಕೂ ಮತ್ತು ಬಾಯಲ್ಲಿ ಜಗ್ದಿರೋ ಅನ್ನಕ್ಕೂ ಹಾಕಿದ್ರೆ ಏನ್ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನ ನಾವು ಅಯೋಡಿನ್ ದ್ರಾವಣ ಹಾಕೋದ್ರ ಮೂಲಕ ನೋಡೋಣ. ಈಗ ಪಿಷ್ಟವನ್ನ ಪರೀಕ್ಷೆ ಮಾಡೋದಕ್ಕೆ ನಾವು ಬಳಸೋದು ಯಾವುದು? ಅಯೋಡಿನ್ ದ್ರಾವಣ. ಅಯೋಡಿನ್ ದ್ರಾವಣವನ್ನ ನಾವು ಈ ಏನು ಹೀಗೆ ಅಥವಾ ಜೀರ್ಣಕ್ರಿಯೆಗೆ ಒಳಪಡದೆ ಇರೋ ಅನ್ನಕ್ಕೆ ಹಾಕಿದಾಗ ಅದೇನಾಗುತ್ತೆ, ಏನ್ ಬದಲಾವಣೆ ಆಗುತ್ತೆ ಅನ್ನೋದನ್ನ ಇವತ್ತು ಪರೀಕ್ಷೆ ಮಾಡೋಣ, ಸರಿನಾ?
ಇದಕ್ಕೆ ಏನಂತ ಕರೀತಾರೆ? ಅಯೋಡಿನ್ ದ್ರಾವಣ. ಇದು ಡ್ರಾಪರ್. ನೋಡೀಗ ನಾನು ಅಯೋಡಿನ್ ದ್ರಾವಣವನ್ನ ಬಾಯಲ್ಲಿ ಅಗಿದೇ ಇರೋ ಅನ್ನಕ್ಕೆ ಹಾಕ್ತಾ ಇದ್ದೀನಿ. ನಂತರ ಬಾಯಲ್ಲಿ ಅಗದಿರೋ ಅನ್ನಕ್ಕೆ ಅಯೋಡಿನ್ ದ್ರಾವಣವನ್ನ ಹಾಕ್ತಾ ಇದ್ದೀನಿ. ನೋಡೋಣ ಈಗ ಏನಾದ್ರೂ ಬಣ್ಣದಲ್ಲಿ ವ್ಯತ್ಯಾಸ ಆಗುತ್ತಾ ಅಂತ ಪರೀಕ್ಷೆ ಮಾಡೋಣ, ಸರಿನಾ? ಈ ಪಿಂಗಾಣಿ ಬಟ್ಲಲ್ಲಿರೋ ಅನ್ನ ಯಾವುದೇ ಜೀರ್ಣಕ್ರಿಯೆಗೆ ಒಳಪಡದೆ ಇರುವಂತಹ ಅನ್ನ, ಅಂದ್ರೆ ಇದನ್ನ ನಾವು ಬಾಯಲ್ಲಿ ಜಗದಿಲ್ಲ. ಈ ಅನ್ನವನ್ನ ನಾವೇನ್ ಮಾಡಿದೀವಿ? ಬಾಯಲ್ಲಿ ಜಗ್ದಿದೀವಿ. ಈಗ ಬಾಯಲ್ಲಿ ಜಗ್ದಿರೋ ಅನ್ನದ ಬಣ್ಣ ಹೇಗಿದೆ ನೋಡಿ, ನೇರಳೆ ಕಲರ್. ಅಂದ್ರೆ ಅದ್ರಲ್ಲಿ ಯಾವುದೇ ರೀತಿಯಾದಂತ ಅಯೋಡಿನ್ ದ್ರಾವಣ ಹೇಗಿದೆ ಅದೇ ಕಲರ್ ಇದೆ. ಈ ಬಟ್ಲಲ್ಲಿರೋ ಅನ್ನ ತುಂಬಾ ಬ್ಲ್ಯಾಕ್ ಆಗಿದೆ, ಅಂದ್ರೆ ಇದರಲ್ಲಿ ಪಿಷ್ಟ ಬಾಯಿಯಲ್ಲಿ ಏನಾಗಿದೆ? ಜೀರ್ಣ. ಇದರಲ್ಲಿ ಪಿಷ್ಟ ಹಾಗೆ ಇದೆ, ಯಾಕೆಂದ್ರೆ ಇದನ್ನ ನಾವೇನ್ ಮಾಡಿಲ್ಲ. ಹಾಗಾದ್ರೆ ನಾವು ಬಾಯಿಯಲ್ಲಿ ಜೀರ್ಣ ಆಗುವಂತಹ ಆಹಾರ.
ಘಟಕ ಯಾವುದು? ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟ್. ಹಾಗೆ ನೋಡಿ, ಇಲ್ಲಿಂದ ಬಂದಂತಹ ಅನ್ನನಾಳದ ಮೂಲಕ ಪಿಷ್ಟ ಜೀರ್ಣ ಆಗಿ ಬಾಯಿಯಿಂದ ಎಲ್ಲಿ ಬರುತ್ತೆ? ಜಠರದಿಂದ ಅನ್ನನಾಳ ಸಣ್ಣ ಕರಳಿಗೆ ಹೋಗುತ್ತೆ. ಅಲ್ಲಿ ಪಿತ್ತರಸ, ಜಠರ ರಸ, ಮೇದೋಜೀರಕ ರಸ ಎಲ್ಲವನ್ನ ಮಿಕ್ಸ್ ಮಾಡಿ ಸಣ್ಣ ಕರಳಿಗೆ ಬರುತ್ತೆ. ಸಣ್ಣ ಕರಳಿನಲ್ಲಿ ವಿಟಮಿನ್ಗಳು ಮತ್ತೆ ಜೀವಸತ್ವಗಳು, ಇನ್ನು ಆಹಾರದ ಹಲವಾರು ಘಟಕಗಳಿದೆಯಲ್ಲ, ಅದೆಲ್ಲ ಜೀರ್ಣ ಆಗಿ ನಂತರ ಅದು ದೇಹದಿಂದ ದೊಡ್ಡ ಕರಳಿನ ಮೂಲಕ ಹೊರ ಹೋಗಲ್ಪಡುತ್ತೆ. ಒಟ್ಟಾರೆ ನಮ್ಮ ಆಹಾರದಲ್ಲಿ ಇರುವಂತಹ ಅತಿ ಮುಖ್ಯವಾದಂತಹ.